ನೋಡಿ ಸ್ನೇಹಿತರೆ, ನಾನು ಅಡಿಕೆ ತೋಟದೊಳಗೆ ನೆಡಲಿಕ್ಕೆ ಒಂದು ಹೊಸ ಒಂದು ಬೆಳೆ, ಹೊಸ ಬೆಳೆ ಏನಲ್ಲ, ಗೊತ್ತಿರುವಂಥ ಬೆಳೆ. ಆದರೆ ನೋಡಿ ಏನಂತ ನೋಡಿ, ಬಾಳೆ ಗಿಡಗಳು.
ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ಟಿಶ್ಯೂ ಕಲ್ಚರ್ಡ್ ಬಾಳೆ ಗಿಡಗಳು. ಟಿಶ್ಯೂ ಕಲ್ಚರ್ಡ್ ಅಂತ ಹೇಳಿದರೆ ಇದು ಲ್ಯಾಬ್ನಲ್ಲಿ ಮಾಡಿರುವಂತಹ ಗಿಡಗಳು. ನಾವು ಬಾಳೆಯನ್ನು ಕಂದುಗಳಿಂದ ಮಾಡ್ತೇವೆ ಹೆಚ್ಚಿನ ಸಂದರ್ಭದಲ್ಲಿ. ಒಂದು ಬಾಳೆ ಗಿಡವನ್ನು ನೆಟ್ಟರೆ ಅದರಿಂದ ತುಂಬ ಕಂದುಗಳು ಬರ್ತದೆ, ಅದರಿಂದಲೂ ಕೂಡ ನಾವು ಬಾಳೆಯನ್ನು ಮಾಡ್ಬೋದು. ಆದರೆ ಇದು ಏನಂತ ಹೇಳಿದರೆ, ಪ್ರಯೋಗಾಲಯದಲ್ಲಿ ಲ್ಯಾಬ್ನಲ್ಲಿ ಬಾಳೆಯ ಒಂದು ಭಾಗದಿಂದ ಒಂದು ಅಂಗಾಂಶವನ್ನು ತೆಗೆದು ಈ ಗಿಡಗಳನ್ನು ಮಾಡೋದು. ಇದರಿಂದ ನಮಗೆ ಲಾಭ ಏನಂತ ಹೇಳಿದರೆ, ಇದು 100% ರೋಗಮುಕ್ತ ಗಿಡ. ಒಂದನೇದಾಗಿ ಹೇಳುವುದೇನಂತ ಹೇಳಿದರೆ, ಇದಕ್ಕೆ ಸದ್ಯಕ್ಕೆ ಯಾವುದೇ ರೋಗ ಇಲ್ಲ. ಇನ್ನು ನಾವು ನೆಟ್ಟ ಮೇಲೆ ಬರ್ಬೋದು, ಅದು ಬೇರೆ ವಿಷಯ. ಎರಡನೇದು, ನಾವು ಎಷ್ಟು ಗಿಡ ನೆಡ್ತೇವೆ, ಈಗ ಒಂದು 100 ಗಿಡ ನೆಟ್ಟರೂ ಕೂಡ 100ರಲ್ಲಿಯೂ ಒಂದೇ ರೀತಿಯ ಗೊನೆ ಬರ್ತದೆ ನಮಗೆ. ಅಷ್ಟೇ ಅಲ್ಲದೆ ಅವರು ಗಿಡ ಮಾಡುವಾಗ ಏನು ಮಾಡಿರ್ತಾರೆ, ಒಳ್ಳೆಯ ಗುಣಮಟ್ಟದ ಕಾಯಿ ಬರುವಂತಹ ಗಿಡಗಳಿಂದಲೇ ಅವರು ಅಂಗಾಂಶವನ್ನು ತೆಗೆದಿರ್ತಾರೆ. ಹಾಗಾಗಿ ನಮಗೆ ಅತ್ಯುತ್ತಮ ಗುಣಮಟ್ಟದ ಕಾಯಿ ಬರ್ತದೆ, ಇಳುವರಿ ಬರ್ತದೆ. ಇದು ನೇಂದ್ರ ಬಾಳೆ ಗಿಡ. ನಾವು ತೋಟದಲ್ಲಿ ಬಾಳೆ ನೆಡುವಾಗ ಏನು ಮಾಡಬೇಕಂತ ಹೇಳಿದರೆ, ಆದಷ್ಟು ಹೆಚ್ಚಿನ ವೆರೈಟಿಗಳನ್ನೆಲ್ಲ ನೆಟ್ಟರೂ ಕೂಡ ನೇಂದ್ರ ಬಾಳೆ ಗಿಡಗಳು ನಮ್ಮ ತೋಟದಲ್ಲಿ ಜಾಸ್ತಿ ಇರಬೇಕು ಸ್ನೇಹಿತರೆ, ವಾಣಿಜ್ಯದ ದೃಷ್ಟಿಯಿಂದ, ಹಣ ಮಾಡುವ ದೃಷ್ಟಿಯಿಂದ. ಯಾಕಂತ ಹೇಳಿದರೆ, ಈ ನೇಂದ್ರ ಹಣ್ಣಿಗೆ ಅಥವಾ ನೇಂದ್ರ ಕಾಯಿಗಳಿಗೆ ಹೆಚ್ಚಿನ ಎಲ್ಲ ಬಾಳೆಕಾಯಿಗಳಿಗಿಂತಲೂ ಜಾಸ್ತಿ ಬೇಡಿಕೆ. ಅದರಿಂದ ಮೌಲ್ಯವರ್ಧಿತ ಉತ್ಪನ್ನ ಮಾಡಲಿಕ್ಕೆ ಆಗ್ತದೆ ಜಾಸ್ತಿ. ಅಂದರೆ ಬಾಳೆಹಣ್ಣಿನಿಂದ ಪೋಡಿ, ಬಾಳೆಹಣ್ಣಿನ ಚಿಪ್ಸ್, ಮೈನಾಗಿ ಹೇಳುವುದೇನಂತ ಹೇಳಿದರೆ ಬಾಳೆಕಾಯಿಯಿಂದ ಚಿಪ್ಸ್ ಮಾಡ್ತಾರೆ. ನಾವು ತಿನ್ನುವಂತಹ ಬಾಳೆಕಾಯಿ ಚಿಪ್ಸು ನೇಂದ್ರ ಹಣ್ಣಿನಿಂದಲೇ ಮಾಡುವಂಥದ್ದು, ನೇಂದ್ರಕಾಯಿಯಿಂದಲೇ ಮಾಡುವಂಥದ್ದು. ಹಾಗಾಗಿ ಮಾರುಕಟ್ಟೆಯಲ್ಲಿ ನೇಂದ್ರಕಾಯಿಗಳಿಗೆ ಯಾವುದೇ ರೀತಿಯ ಬೇಡಿಕೆ ಕಮ್ಮಿ ಆಗೋದಿಲ್ಲ. ಎಷ್ಟು ಕಮ್ಮಿ ಆದರೂ ಈಗ ಕೆ ಜಿಗೆ 40 ರೂಪಾಯಿಂದ ಕಡಿಮೆ ಬರುವುದೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಹೆಚ್ಚೇ ಸಿಗ್ತದೆ, ಅದು ಬೇರೆ ವಿಷಯ. ನೋಡಿ, ನಾನೀಗ ಒಂದು ಲೆಕ್ಕಾಚಾರ ಹೇಳ್ತೇನೆ. ಈ ಗಿಡಕ್ಕೆ ನಾನು ಕೊಟ್ಟದ್ದು 30 ರೂಪಾಯಿ. ನಂದು ಗಾಡಿಯ ಖರ್ಚು ಒಂದು 5 ರೂಪಾಯಿ ಬಿದ್ದಿದೆ, 35 ರೂಪಾಯಿ ಒಂದು ಗಿಡಕ್ಕೆ ಸ್ನೇಹಿತರೆ. ಇದನ್ನು ನಾನು ನನ್ನ ಅಡಿಕೆ ತೋಟದಲ್ಲಿ ಎಲ್ಲೆಂದರಲ್ಲಿ ನೆಟ್ಟು ಬಿಡ್ತೇನೆ. ಇಂಥದ್ದೇ ಜಾಗ ಅಂತ ಇಲ್ಲ, ಎಲ್ಲಿ ಜಾಗ ಖಾಲಿ ಉಂಟು ಅಲ್ಲಿ ನೆಟ್ಟು ಬಿಡುವುದೇ. ಇದಕ್ಕೆ ನಾನು ಜಾಸ್ತಿ ಏನು ಖರ್ಚು ಮಾಡೋದಿಲ್ಲ ಸ್ನೇಹಿತರೆ. ನೀವು ನಂಬ್ತೀರ ಬಿಡ್ತೀರ, ಯಾವುದೇ ಕೂಲಿಯಲ್ಲೂ ಖರ್ಚಿಲ್ಲ ಇನ್ನು. ನನಗೆ ಇದಕ್ಕೆ ಒಂದು ಬಾಳೆ ಗಿಡಕ್ಕೆ 35 ರೂಪಾಯಿ, ಗೊನೆ ಹಾಕುವವರೆಗೂ 35 ರೂಪಾಯಿ ನನಗೆ. ಯಾವುದೇ ಗೊಬ್ಬರ ಕೂಡ ನಾನು ಹಾಕುವುದಿಲ್ಲ. ಈ ಮಣ್ಣಿನಲ್ಲಿರುವಂತಹ ಈ ನೋಡಿ, ನನ್ನ ತೋಟದಲ್ಲಿ ಈ ರೀತಿಯ ಕಳೆಗಳಲ್ಲಿರುವಾಗ ಮಣ್ಣಿನಲ್ಲಿ ಯಥೇಚ್ಛವಾಗಿ ಗೊಬ್ಬರ ಇದೆ ಅಂತ ನಿಮಗೆಲ್ಲ ಗೊತ್ತು. ಈ ಗೊಬ್ಬರವನ್ನು ಇನ್ನು ಇದು ಕೂಡ ಹೆಚ್ಚು ಮಾಡ್ತದೆ, ಅದು ನಿಮಗೆ ಗೊತ್ತಿರ್ಬೋದು. ನೋಡಿ, ನಂದು ಇಲ್ಲಿ ಒಂದು ನೇಂದ್ರ ಬಾಳೆ ಗಿಡ ಇದೆ ನೋಡಿ.
ಇಷ್ಟು ದೊಡ್ಡದಾಗಿದೆ ನೋಡಿ. ನೋಡಿ, ನಿಮಗೆ ಇಲ್ಲಿ ಏನಾದರೂ ಗುಂಡಿ ಮಾಡ್ತದೆ ನಿಮಗೆ ಕಾಣ್ತದ? ಯಾವುದೇ ಖರ್ಚಿಲ್ಲ. ಇದು ಇಷ್ಟು ಸಣ್ಣ ಗಿಡ ಇರುವಾಗಲೇ ನೆಟ್ಟಂಥದ್ದು ನೋಡಿ. ಯಾವುದೇ ಗುಂಡಿಯನ್ನು ತೆಗೆದಿಲ್ಲ, ಕೇವಲ ಈ ತೊಟ್ಟೆ ಮುಳುಗುವಷ್ಟು. ಇದು ಸಣ್ಣ ತೊಟ್ಟೆ ನೋಡಿ, ನಿಮಗೆ ಕಾಣ್ಬೋದು ಇಲ್ಲಿ ನನ್ನ ಇಷ್ಟೇ ಚಿಕ್ಕ ತೊಟ್ಟೆ ಇದು, ಸಣ್ಣ ಗುಂಡಿ ಬೇಕಾದ್ದು. ಹಾಗಾಗಿ ಒಂದು ನಿಮಿಷದಲ್ಲಿ ಗುಂಡಿ ತೆಗೆದು ನೆಡಲಿಕ್ಕಾಗ್ತದೆ ಬಾಳೆ ಗಿಡ. ಆದರೆ ಹೆಚ್ಚಿನವರು ಈ ರೀತಿ ಗೊತ್ತಿಲ್ಲ ಸ್ನೇಹಿತರೆ. ನಾವೊಂದು ಬಾಳೆ ಗಿಡ ನೆಡುವುದಾದರೂ ಅದಕ್ಕೆ ಕೂಲಿಯಾಳುವನ್ನು ಮಾಡಿ ಪುನಃ ಅವರು ಒಂದೊಂದು ಗುಂಡಿಯನ್ನು ಅಡಿಕೆ ಗುಂಡಿಯಾಗಿ 2-2 ಫೀಟು ಆಳ ಅಗಲ ಎಲ್ಲ ಮಾಡಿ ಅದಕ್ಕೆ ಗೊಬ್ಬರವೆಲ್ಲ ತುಂಬಿಸಿ ಏನೇನು ಕತೆ ಮಾಡಿ ನೆಡ್ತಾರೆ. ಒಂದೊಂದು ಗಿಡ ನೆಡಲಿಕ್ಕೆ ಅವರಿಗೆ 250-300 ರೂಪಾಯಿ ಖರ್ಚಿದೆ ಸ್ನೇಹಿತರೆ. ಆದರೆ ನನಗೆ ಯಾವುದೇ ಖರ್ಚಿಲ್ಲ, 35 ರೂಪಾಯಿಯನ್ನು ಬಿಟ್ಟು. ಇನ್ನು ಇದರಲ್ಲಿ ಕನಿಷ್ಠ ಪಕ್ಷ ನನಗೆ 15 kg ಒಂದು ಬಾಳೆಕಾಯಿ ಬಂದರೂ ಕೂಡ ನೀವು ಲೆಕ್ಕ ಹಾಕಿ ನನಗೆ ಎಷ್ಟು ರೂಪಾಯಿ ಆಗ್ತದೆ ಅಂತ. 600 ರೂಪಾಯಿ ನಮಗೆ ಕಾಯಿ ಸಿಗ್ತದೆ ಸ್ನೇಹಿತರೆ ಒಂದು ಗಿಡದಿಂದ. ನಮಗೆ ಖರ್ಚೆಷ್ಟು? ಕೇವಲ 35 ರೂಪಾಯಿ. ನಾನೀಗ 100 ಬಾಳೆ ಗಿಡವನ್ನು ತಂದಿದ್ದೇನೆ. 100ರಲ್ಲಿ ನನಗೆ 600 ರೂಪಾಯಿ ಹಾಗೆ 60,000 ರೂಪಾಯಿ ನನಗೆ ಇನ್ಕಮ್ ದೊರೀತದೆ ಸ್ನೇಹಿತರೆ. ಇದೊಂದು ಲೆಕ್ಕ. ಆದರೆ ನಮಗೆ 60,000 ಸಿಗಲೇಬೇಕಂತೇನಿಲ್ಲ. ನಮಗೆ ಇಲ್ಲಿ ಮುಖ್ಯ ವಿಷಯ ಏನಂತ ಹೇಳಿದರೆ ಮಣ್ಣಿನಲ್ಲಿರುವಂತಹ ಗೊಬ್ಬರವನ್ನು ಇದು ಹೆಚ್ಚು ಮಾಡಿಕೊಡ್ತದೆ. ಅದರಿಂದ ಬರುವ ಆದಾಯ ಯಾವುದೇ ಖರ್ಚು ಇಲ್ಲದೆ ಸಿಗುವಂಥದ್ದು. 60,000 ಸಿಗದಿದ್ದರೆ ಹೋಗಲಿ, 25,000 ಸಿಗಲಿ, ಕನಿಷ್ಠ ಲೆಕ್ಕ ಹೇಳಿದ್ದು ನಾನು. ನಮ್ಮ ತೋಟದ ಅಡಿಕೆ ಇಳುವರಿಯನ್ನು ಹೆಚ್ಚು ಮಾಡಿಕೊಡ್ತದೆ. ಅಷ್ಟೇ ಅಲ್ಲದೆ ನಮಗೆ ಆದಾಯವನ್ನು ಕೂಡ ಈ ಬಾಳೆ ಗಿಡಗಳು ತಂದು ಕೊಡ್ತದೆ. ನನ್ನ ಪಕ್ಕದ ತೋಟದವರು, ನನ್ನ ಸ್ನೇಹಿತರು ಬಾಳೆ ಗಿಡ, ನೇಂದ್ರ ಬಾಳೆ ಗಿಡ ನೆಡಲಿಕ್ಕಂತ ಗುಂಡಿ ತೆಗೆದಿದ್ದಾರೆ ನೋಡಿ. 2 ಅಡಿ ಅಗಲ, 2 ಅಡಿ ಉದ್ದ, 2 ಅಡಿ ಆಳ, ಇಷ್ಟು ದೊಡ್ಡ ಗುಂಡಿ ತೆಗೆದಿದ್ದಾರೆ. ಈ ಗುಂಡಿ ತೆಗಿಲಿಕ್ಕೆ ಅವರಿಗೆ 1 ಗಂಟೆ ಬೇಕಾಗಿದೆ. ಇನ್ನು ಇದರಲ್ಲಿ ಬಾಳೆ ಗಿಡವನ್ನು ನೆಡಲಿಕ್ಕೆ ನೋಡಿ, ಇನ್ನೊಂದು ಗುಂಡಿಯನ್ನು ತೋರಿಸ್ತೇನೆ. ಇಲ್ಲೊಂದು ತೆಗೆದಿದ್ದಾರೆ ನೋಡಿ. ನೋಡಿ, 2 ಅಡಿ ಆಳ, ಅಗಲ, ಉದ್ದ ಎಲ್ಲ ತೆಗೆದಿದ್ದಾರೆ. ಇದಕ್ಕೆ ಕೂಲಿ ಅಳುವಿನ ಸಂಬಳವೇ ಇಲ್ಲಿ ನೋಡಿ, 1 2 3 4 5 ಇದೆ, 5 ಗುಂಡಿ ಇದೆ. ಒಂದು ದಿನ ತಗೊಂಡಿದ್ದಾರೆ ಸ್ನೇಹಿತರೆ ಗುಂಡಿ ತೆಗಿಲಿಕ್ಕೆ.
ನೋಡಿ, ನೀವು ಇನ್ನೊಂದು ವಿಷಯವನ್ನು ಇಲ್ಲಿ ಗಮನಿಸ್ಬೋದು. ಆ ಗುಂಡಿಯಲ್ಲಿರುವಂತಹ ಮೇಲ್ಮಣ್ಣನ್ನು ನೋಡಿ, ಕೆಂಪು ಕೆಂಪಾಗಿದೆ. ಯಾವುದೇ ಪೋಷಕಾಂಶ ಇದು ಹೊಂದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಕಳೆಯನ್ನು ಪದೇ ಪದೇ ತೆಗೆದ ಕಾರಣ ಈ ಮಣ್ಣಿನಲ್ಲಿ ಯಾವುದೇ ಸತ್ವ ಇಲ್ಲ. ಅದು ನಮಗೆ ನೇರವಾಗಿ ಮಣ್ಣನ್ನು ನೋಡಿದಾಗಲೇ ಕಾಣ್ತದೆ. ಅಷ್ಟೇ ಅಲ್ಲದೆ ನಾವು ಕೇವಲ ಗುಂಡಿಗೆ ನಾವು ಇಷ್ಟು ಹಣವನ್ನು ಖರ್ಚು ಮಾಡಿದರೆ ಇನ್ನು ಇಳುವರಿಯಿಂದ ಏನು ಲಾಭವನ್ನು ಪಡಿಬೋದು ನಾವು? ಯಾವುದೇ ಅಗತ್ಯ ಇಲ್ಲ ಸ್ನೇಹಿತರೆ ಕೃಷಿಯಲ್ಲಿ ಇಷ್ಟು ಖರ್ಚು ಮಾಡುವಂಥದ್ದು, ಈ ರೀತಿಯ ವಿಧಾನವನ್ನು ಅಳವಡಿಸುವುದು. ನೋಡಿ ಸ್ನೇಹಿತರೆ, ನಾನು ಅತಿ ಕಡಿಮೆ ಖರ್ಚಿನಲ್ಲಿ ಮತ್ತು ಅತಿ ಕಡಿಮೆ ಸಮಯದಲ್ಲಿ ನಾನು ಗಿಡವನ್ನು ನೆಟ್ಟು ತೋರಿಸ್ತೇನೆ.
ಸ್ನೇಹಿತರೆ, ನಾನು ನೆಡುವ ಬಾಳೆ ಗಿಡದ ತೊಟ್ಟೆ ಎಷ್ಟು ಚಿಕ್ಕದು ಅಂತ ಹೇಳಿದರೆ ಅತೀ ಚಿಕ್ಕದು ನೋಡಿ, ನಮ್ಮ ಅಂಗೈಯಲ್ಲಿ ಹಿಡಿತದೆ.
ಅಷ್ಟು ಚಿಕ್ಕ ತೊಟ್ಟೆ, ಹಾಗಾಗಿ ಇದಕ್ಕೆ ಸಣ್ಣ ಗುಂಡಿ ಸಾಕಾಗ್ತದೆ, ಸುಲಭದಲ್ಲಿ ನೆಟ್ಟು ಬಿಡ್ಬೋದು. ನೋಡಿ, ಇಂತಹ ಗುದ್ದಲಿದ್ದರೆ ನಮಗೆ ಸಣ್ಣ ಗುಂಡಿ ತೆಗಿಲಿಕ್ಕೆ ಅನುಕೂಲ ಆಗ್ತದೆ. ಒಂದು ನಿಮಿಷದಲ್ಲಿ ಒಂದು ಗುಂಡಿ ಆಗಿದೆ, ಸಣ್ಣ ಗುಂಡಿ ನೋಡಿ, ತೊಟ್ಟೆ ಮುಳುಗುವಷ್ಟು ಮಾತ್ರ ಈ ರೀತಿಯ ಗುಂಡಿ. ಹೀಗೆ ಒಂದು ಹಗ್ಗ ಕಟ್ಟಿಕೊಂಡು ನಮ್ಮ ಅಂಗಿಗೆ ಸಿಕ್ಕಿಸ್ಕೊಳ್ಬೇಕು ಸ್ನೇಹಿತರೆ, ಇಲ್ಲದಿದ್ದರೆ ಬ್ಲೇಡು ಕಾಣೆ ಆಗ್ತಾ ಇರ್ತದೆ. ಈ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೇರುಗಳೆಲ್ಲ ಬಂದಿದೆ ನೋಡಿ. ಇಲ್ಲಿ ಹೀಗೆ ಇಡುವುದು, ಇಲ್ಲಿರುವ ಮಣ್ಣನ್ನು ಸ್ವಲ್ಪ ಹಾಕಿಬಿಡುವುದು ಸ್ನೇಹಿತರೆ. ನೋಡಿ ನೋಡಿ, ಕೈಯಲ್ಲಿ ಸ್ವಲ್ಪ ಮೆದುವಾಗಿ ಒತ್ತಿ ಬಿಡುವುದು. ಬಾಳೆ ಗಿಡ ನೆಟ್ಟಾಯಿತು. ಕೇವಲ ಒಂದು ನಿಮಿಷದಲ್ಲಿ ಗುಂಡಿ ಮತ್ತು ಬಾಳೆ ಗಿಡವನ್ನು ನೆಟ್ಟಾಯಿತು. ಇದು ಹೇಗೆ ಇನ್ನು ಬೆಳವಣಿಗೆ ಆಗ್ತದೆ ಅಂತ ಹೇಳಿದರೆ, ಸುಲಭದಲ್ಲಿ ಇದಕ್ಕೆ ಈ ಮೇಲ್ಮಣ್ಣಿನಲ್ಲಿರುವ ಗೊಬ್ಬರ ಎಲ್ಲ ಸಿಗ್ತಾ ಇರ್ತದೆ. ಈ ಮೇಲ್ಮಣ್ಣಿನಲ್ಲಿರುವಷ್ಟು ಪೋಷಕಾಂಶಗಳು ಎಲ್ಲಿ ಇರುವುದಿಲ್ಲ ಸ್ನೇಹಿತರೆ. ನಾವು 2 ಅಡಿ ಗುಂಡಿ ತೆಗೆದು ಅಲ್ಲಿ ನೆಟ್ಟರೆ ಅಲ್ಲಿ ಬರಡು, ಮೊದಲೇ ಅವರ ತೋಟ ಬರಡು, ಯಾವುದೇ ಸಾವಯವ ಪೋಷಕಾಂಶಗಳು ಅಲ್ಲಿ ಇಲ್ಲ. ಅದನ್ನು ಪುನಃ 2 ಫೀಟು ಗುಂಡಿ ತೆಗೆದಾಗ ನಮಗೆ ಸಮಯ ವೇಸ್ಟು, ಹಣ ವೇಸ್ಟು, ಮತ್ತು ಅಲ್ಲಿ ಗೊಬ್ಬರದ ಅಂಶವೇ ಇರುವುದಿಲ್ಲ. ಇಲ್ಲಿ ನಾವು ನೆಡುವಾಗ ಇಲ್ಲಿ ನೋಡಿ, ಭೂಮಿಯ ಮಣ್ಣೆಲ್ಲ ಗೊಬ್ಬರದ ಮಣ್ಣಿದು ನೋಡಿ, ಇಲ್ಲೆಲ್ಲ ಸಾವಯವ ತ್ಯಾಜ್ಯಗಳು ರಾಶಿ ರಾಶಿ ಬಿದ್ದಿದೆ ನೋಡಿ. ಇದರ ಮಧ್ಯದಲ್ಲಿ ನೀವು ನೆಡುವುದಲ್ವ. ಇನ್ನೊಂದು, ನಾವು 4 ಗಿಡದ ಮಧ್ಯೆ ನೆಟ್ಟಾಗ ಸೋಗೆಗಳು ಈ ಜಾಗಕ್ಕೆ ಬೀಳುವ ಸಾಧ್ಯತೆ ಕಮ್ಮಿ ಇರ್ತದೆ ಸ್ನೇಹಿತರೆ. ಆದಷ್ಟು ದೂರಕ್ಕೆ ಬೀಳ್ತದೆ ಹೊರತು 4 ಅಡಿ ಗಿಡದ ಮಧ್ಯಕ್ಕೆ ಬೀಳುವ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಆದರೂ ನಾವು ಇದಕ್ಕೆ ಒಂದು ಸಣ್ಣ ರಕ್ಷಣೆ ಮಾಡಬೇಕು. ಹೇಗೆ ಅಂತ ನೋಡಿ, ಎಲ್ಲಿಯಾದರೂ ಅಪ್ಪಿತಪ್ಪಿ ಸೋಗೆಗಳು ಬೀಳ್ತದೆ ಅಂತ ಹೇಳುವುದಕ್ಕಾಗಿ ನಾವೊಂದು ರಕ್ಷಣೆಗೆ ಒಂದು ಸಣ್ಣ ಕೋಲನ್ನು ಗಿಡದ ಬದಿಯಲ್ಲಿ ಹೀಗೆ ನೆಟ್ಟು ಬಿಡಬೇಕು ಸ್ನೇಹಿತರೆ. ಹೀಗಾದಾಗ ಏನಾಗ್ತದೆ, ಎಲ್ಲಿಯಾದರೂ ಅಪ್ಪಿತಪ್ಪಿ ಸೋಗೆಗಳು ಬಿದ್ದರೂ ಆ ಪೆಟ್ಟನ್ನು ಇದು ತಿಂತದೆ. ನಮ್ಮ ಗಿಡಗಳಿಗೆ ಆದಷ್ಟು ಏನೂ ಸಮಸ್ಯೆ ಇಲ್ಲದೆ ಬೆಳವಣಿಗೆ ಆಗ್ತದೆ. ಬಾಳೆ ಗಿಡವನ್ನು ನೆಡದಿದ್ದರೆ ನಿಮ್ಮ ತೋಟದಲ್ಲಿ ಖಂಡಿತ ಇಳುವರಿ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ತೋಟದಲ್ಲಿ ಬಾಳೆ ಗಿಡಗಳೆಲ್ಲ ಯಾಕೆ ಬೇಕಂತ ಹೇಳಿದರೆ ನೋಡಿ, ಪೊಟ್ಯಾಶ್ ಕಾಯಿ ಕಟ್ಟಬೇಕಾದ್ರೆ ಪೊಟ್ಯಾಶ್ ಅಂತೂ ಬೇಕೇ ಬೇಕು. ಅಡಿಕೆ ಇಳುವರಿ ಬರಬೇಕಾದ್ರೆ ಈ ಪೊಟ್ಯಾಷನ್ನು ಅತ್ಯಧಿಕವಾಗಿ ಒದಗಿಸಿಕೊಡುವಂಥದ್ದು ಈ ಬಾಳೆ. ನೋಡಿ, ಇಲ್ಲಿ ಹಳೆಯ ಕಂದಿತ್ತು ನೋಡಿ ನಂದು, ಇಲ್ಲಿ ನಾನು ಒಂದು ಬಾಳೆ ಗಿಡವನ್ನು ಬಿಟ್ಟಿದ್ದೇನೆ ನೋಡಿ. ಸರಳವಾಗಿ ಇಲ್ಲಿ ಒಂದು ರಕ್ಷಣೆ ಮಾಡಿಕೊಂಡಿದ್ದೇನೆ ನಾನು. ಇಲ್ಲಿ ಕೂಡ ನೋಡಿ, ಹಗ್ಗದ ಒಂದು ರಿಂಗ್ ಮಾಡಿ 3 ಅಡಿಕೆ ಗಿಡಕ್ಕೆ ಎಳೆದು ಕಟ್ಟಿದ್ದೇನೆ ನೋಡಿ. ಇದು ಇನ್ನು ಯಾವುದೇ ಗಾಳಿಗೂ ಇದು ಮಗುಚುವುದಿಲ್ಲ, ಗೊನೆ ಬರುವವರೆಗೂ ಇದು ಸುಸ್ಥಿತಿಯಲ್ಲಿ ಇರ್ತದೆ. ಆಮೇಲೆ ಕಂದುಗಳು ಬಂದರೆ ಒಂದು ಹೀಗೆ ಮುರಿದು ತೋಟದ ಒಳಗಡೆ ಹಾಕ್ಬೋದು ನೋಡಿ. ಈ ತ್ಯಾಜ್ಯಗಳೆಲ್ಲ ನಮ್ಮ ಎರೆಹುಳಗಳಿಗೆ ಆಹಾರ ಆಗ್ತದೆ, ಪೊಟ್ಯಾಶ್ ಸಿಗ್ತದೆ. ಹಾಗಾಗಿ ಅಡಿಕೆ ತೋಟದ ಇಳುವರಿಯನ್ನು ಇನ್ನೊಮ್ಮೆ ತೋರಿಸ್ತೇನೆ ನೋಡಿ. ಹಿಂಗಾರಗಳೆಲ್ಲ ಹೇಗಿದೆ ಅಂತ ನೋಡಿ.
ಅಂದರೆ ನಾವು ಕೃಷಿ ಕೆಲಸಗಳನ್ನು ಮಾಡೋ ಉದ್ದೇಶ ಏನಂತ ಹೇಳಿದರೆ ಖುಷಿಗಾಗಿ ಮುಖ್ಯವಾಗಿ, ಆಮೇಲೆ ನಮ್ಮ ಇಳುವರಿ ಬರಬೇಕು, ಎರಡನೇದು ಮಣ್ಣಿನ ಪೋಷಕಾಂಶಗಳು ತನ್ನಿಂತಾನೇ ಹೆಚ್ಚಾಗಬೇಕಾದ್ರೆ ಬಾಳೆಯನ್ನು ನೆಡಬೇಕು, ಆಮೇಲೆ ಬೇರೆ ಬೇರೆ ಗಿಡಗಳನ್ನು ನೆಡಬೇಕು. ಎಲ್ಲವೂ ಇದ್ದರೆ ಅದರ ತ್ಯಾಜ್ಯಗಳೆಲ್ಲ ಭೂಮಿಗೆ ಬಿದ್ದು ಗೊಬ್ಬರವಾಗಿ ಮಾರ್ಪಾಡಾಗ್ತದೆ. ನಾವು ಯಾವುದೇ ಹೊರಗಿನಿಂದ ತರುವ ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರವಾಗಲಿ ಯಾವುದು ಹಾಕುವ ಅಗತ್ಯ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಖುಷಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಲೈಕ್ ಕೊಡಿ ಸ್ನೇಹಿತರೆ. ಒಂದು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.